ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಪಾಡಂತೀರಿ ಯಾವತ್ತ.
ಆವತ್ತ ಇವತ್ತ ಒಳ್ಳೇದಂತೀರಿ, ಆವತ್ತ ಇವತ್ತ ಒಳ್ಳೇದಂತೀರಿ, ಆವತ್ತ
ನೀವು ಚಲೋ ಅಂತೀರಿ ಯಾವತ್ತ,
ನೀವು ಪಾಡಂತೀರಿ ಯಾವತ್ತ.
ಹಣ್ಣಿ ಮೇಲೆ ಕುಂಕುಮ ತಲೆ ತುಂಬ ಸೆರಗ ಹಾಕತಿದ್ದರು ಆವತ್ತ.
ಹಣಿ ಮೇಲೆ ಕುಂಕುಮ ತಲೆ ತುಂಬ ಸೆರಗ ಹಾಕತಿದ್ದರು ಆವತ್ತ.
ಏ ಹಣ್ಣಿ ಮೇಲೆ ಕುಂಕುಮ ತಲೆ ತುಂಬ ಸೆರಗ ಹಾಕತಿದ್ದರು ಆವತ್ತ.
ಹಣಿ ಮೇಲೆ ಕುಂಕುಮ ತಲೆ ತುಂಬ ಸೆರಗ ಹಾಕತಿದ್ದರು ಆವತ್ತ.
ಇವತ್ತ
ಇವತ್ತ
ಈಗಿನವ್ರು ಏನ್ ಮಾಡಕತ್ತಾರಪ್ಪ ಅಂದ್ರ ತಾಯಂದ್ರು ಸನ್ಯಾಸಿ ಹಂಗ ಕಪನೆ ಹಾಕಿಕೊಂಡ,
ಹಾ
ಸದರ ಗೊಂಬೆ ಹಂಗ ನೈಟಿ ಹಾಕಿಕೊಂಡ ತಿರುಗಾಡತಾರ ಇವತ್ತ.
ಆವತ್ತ ಇವತ್ತ ಒಳ್ಳೇದಂತೀರಿ ಆವತ್ತ, ಆವತ್ತ ಇವತ್ತ
ಒಳ್ಳೇದಂತೀರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ,
ನೀವು ನೀವು ಪಾಡಂತೀರಿ ಯಾವತ್ತ.
ಹೆಣ್ಣು ಮಕ್ಕಳನ್ನ ಮನೆಯಾಗ ಇರಿಸಿ ದುಡಿಯಾಕ ಹೋಗುತ್ತಿದ್ದರ ಆವತ್ತ.
ಹೆಣ್ಣು ಮಕ್ಕಳನ್ನ ಅಡಿಗೆ ಮಾಡಕ ಹಚ್ಚಿ ದುಡಿಯಾಕ ಹೋಗತಿದ್ರ ಆವತ್ತ.
ಆ ಏ ಹೆಣ್ಣು ಮಕ್ಕಳನ್ನ ಅಡಿಗೆ ಮಾಡಕ ಹಚ್ಚಿ ಕೆಲಸಕ್ಕ ಹೋಗುತ್ತಿದ್ದರ ಆವತ್ತ.
ಹೆಣ್ಣು ಮಕ್ಕಳನ್ನ ಅಡಿಗೆ ಮಾಡಕ ಹಚ್ಚಿ ಕೆಲಸಕ್ಕ ಹೋಗತಿದ್ರ ಆವತ್ತ.
ಇವತ್ತ
ಇವತ್ತೇನಾಗೈತ್ರಿ ಸರ?
ಇವತ್ತೇನಾಗೈತ್ರಪ್ಪ ಅಂತಂದ್ರ ಈಗಿನವ್ರು ನಮ್ಮಂತವ್ರು ಏನ್ ಮಾಡಕತ್ತಂದ್ರ ಹೆಣ್ಮಕ್ಳು ದುಡ್ದು ದುಡ್ಡಿನಾಗ ಮಜಾ ಮಾಡೋರು ನಮ್ಮಂತ ಕಾಲ ಆಗೈತ್ರಿ ಈಗ.
ಹಾ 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 ಹಾ
ಹಾ ಈಗಿನವ್ರು ಏನ್ ಮಾಡಕತ್ತಾರಪ್ಪ ಅಂತಂದ್ರ ಹಾ ಹೆಣ್ಣು ಮಕ್ಕಳನ್ನ ಡ್ಯೂಟಿಗೆ ಕಳಿಸಿ ನೋಡ್ರಿ, ಹೆಣ್ಣು ಮಗಳು ಬಗಲಿಗೆ ವೆನಿಟಿ ಬ್ಯಾಗ್ ಹಾಕಳ, ಹಾ ಲಿಪ್ಟಿಕ್ ಹಚ್ಕೊಂತಾಳ.
ಏನ್ ಮಾಡ್ತಾರೆ? ಹಾ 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 ಹೌದು ಹೌದು ಹೌದು
ತಡದ್ರ ತಡ್ರಿ ಅವ್ರು ಎಷ್ಟು ಓಡ್ತೀರಿ, ಇನ್ನು ಇನ್ನೂ ಭಾಳ ಐತಿ ಮೇಕಪ್ ಮಾಡ್ಕೊಳ್ಳೋದೈತಿ. ಸ್ನೋ ಪೌಡರ್ ಹಚ್ಕೊಂತಾಳ. ಅವು ಆ ಕಲರ್ ಮಿರಿ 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 ಮಿಂಚಕತ್ತಾಳ ಈ ನಮ್ಮನೆ ಬೆಳಕಿಗೆ. ಎಷ್ಟು ಲಿಪ್ಟಿಕ್ ಹಚ್ಕೊಂಡ್ರಿ, ಎಷ್ಟು ಪೌಡರ್ ಬಡ್ಕೊಂಡ್ರಿ, ಏನ್ ಹಂಗೈತಿ ಕಲರ್ ಅಂತ ಚೇಂಜ್ ಆಗೋಲ್ಲ ಅದು. ಹಿಂಗೆ ಅದು ಹೌದಲ್ರಿ. ಅದಕ್ಕ ತುಟಿಗೆ ಲಿಪ್ಟಿಕ್ ಹಚ್ಕೊಂಡಾಳ, ಕಣ್ಣಿಗೆ ಚಸ್ಮಾ ಹಾಕೊಂಡಾಳ, ಬಗಲಿಗೆ ವೆರೈಟಿ ಹಾಕೊಂಡಾಳ. ಹೌದಾ? ಹಾ ಅದೊಂದು ಫ್ಯಾಷನ್. ಅದಕ್ಕೆ ಈಗ ಅವ್ರು ಏನ್ ಮಾಡಕತ್ತಾರ ಅಂದ್ರೆ ಇಲ್ಲಿ ಗಣ ಮಕ್ಕಳು ಅಡಿಗೆ ಮಾಡಕತ್ತಾರ, ಹೆಣ್ಣು ಮಕ್ಕಳು ಬಗಲಿಗೆ ವೆರೈಟಿ ಹಾಕೊಂಡು ಹೆಣ್ಣು ಮಕ್ಕಳನ್ನ ಡ್ಯೂಟಿಗೆ ಕಳಿಸಿ, ಹೆಣ್ಣು ಮಕ್ಕಳನ್ನ ನೌಕರಿಗೆ ಕಳಿಸಿ ಅಡಿಗೆ ಮಾಡತಾರ ಇವತ್ತ.
ಹೌದು ಹೌದು. ಆವತ್ತ ಇವತ್ತ ಒಳ್ಳೇದಂತೀರಿ ಆವತ್ತ,
ಆವತ್ತ
ಇವತ್ತ ಒಳ್ಳೇದಂತೀರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಪಾಡಂತೀರಿ ಯಾವತ್ತ.
ಗಂಡ ಎಲ್ಲರೂ ಕೂಡ ಹಿಂದಕಿನ ಹಿರಿಯರು ಊಟ ಮಾಡತಿದ್ರು ಹಾಲು ಸಂಗಟಿ ಯಾವತ್ತ.
ಹಿಂದಕಿನ ಹಿರಿಯರು ಊಟ ಮಾಡತಿದ್ರು ಹಾಲು ಸಂಜೆ ಯಾವತ್ತ.
ಏ ಹಿಂದಕಿನ ಹಿರಿಯರು ಊಟ ಮಾಡತಿದ್ರು ನುಚ್ಚು ಮಜ್ಜಿ ಯಾವತ್ತ.
ಹಿಂದಕಿನ ಹಿರಿಯರು ಊಟ ಮಾಡತಿದ್ರು ನುಚ್ಚು ಮಜ್ಜಿಗೆ ಯಾವತ್ತ.
ಇವತ್ತ
ಇವತ್ತಿನ ಸರ
ಇವತ್ತ ನಮ್ಮಂತರ ಏನ್ ಮಾಡಕತ್ತೀವಪ್ಪ ಅಂತಂದ್ರ, ಮನೆಯಾಗ ಅವ್ವಾರ್ ಮಾಡಿದಂತ ರೊಟ್ಟಿ ಪಲ್ಯ ತಿನ್ನೋದ ಬಿಟ್ಟ,
ಏನ್ ಮಾಡ್ತೀರಿ? ಹೌದು ಹೌದು ಹೌದು
ಒಳ್ಳೆ ಗಟ್ಟಿ ಗಟ್ಟಿ ಆಹಾರ ಉಣ್ಣೋದ ಬಿಟ್ಟ.
ಹೌದು ಹೌದು ಹೌದು
ಸಾಯಂಕಾಲ ವಿಚಾರ ಮಾಡ್ರಿ ನೀವು, ಸಾಯಂಕಾಲ ಆರು ಗಂಟೆ ಆತಂದ್ರೆ ಹೆಣ್ಮಕ್ಳು ಟಿವಿ ಮುಂದೆ ಟೈಟ್ ಹಾಕರಿವ.
ಹೌದು ಹೌದು ಹೌದು.
ಸಾಯಂಕಾಲ ಆರು ಗಂಟೆ ಆದ್ರೆ ಹೆಣ್ಮಕ್ಳು ಟಿವಿ ಮುಂದೆ ಟೈಟ್ ಆಗ್ತಾರ. ಅದ ಸಾಯಂಕಾಲ ಆರು ಗಂಟೆ ಆದ್ರೆ ಗಂಡಸರು ನಾವು ಹೊರಗೆ
ಬಾರ್ನ ಅಂಗಡಿ ಮುಂತಾಯ್ತಕ್ಕಿ.
ಟೈಟ್ ಹಾಕಾರ.
ಹಾ
ಅದಕ್ಕೆ ಈಗ ಅವ್ರು ಏನ್ ಮಾಡಕತ್ತಾರ, ಮನ್ಯಾಗ ತಾಯಂದ್ರ ಮಾಡಿದಂತ ಗಟ್ಟಿ ಗಟ್ಟಿ ಆಹಾರ ಉಣ್ಣೋದ ಬಿಟ್ಟ,
ಹಾ ಮತ್ತೇನ್ ಮಾಡ್ತಾರ್ರಿ?
ಸರ್ಕಲ್ನಾಗ ಸರ್ಕಲ್ನಾಗ ಅದು ಪಾಳ್ಯಕ್ಕೆ ನಿಂತ್ಕೊಂಡ ಎಗರಸ ತಿಂತಾರ.
ಬಸ್ ಬಸ್ ಸ್ಟ್ಯಾಂಡ್ನಾಗ ಏನ್ ಮಾಡ್ತಾರೆ? ಆವತ್ತ ಇವತ್ತ ಒಳ್ಳೇದಂತೀರಿ ಆ ಪಾನಿಪುರಿ ಪಾನಿಪುರಿ ಇವತ್ತ ಒಳ್ಳೇದಂತೀರಿ ಆವತ್ತ, ನೀವು ಚಲೋ ಅಂತೀರಿ ಆವತ್ತ, ನೀವು ಪಾಡಂತೀರಿ ಆವತ್ತ.
ಪಾನಿಪುರಿ ಗಂಡ ಹೆಂಡತಿ ಎತ್ತು ಬಂಡಿ ಹತ್ತುಕೊಂಡು ಹೊಲಕ್ಕ ಹೋಗುತ್ತಿದ್ದರಾವತ್ತ.
ಗಂಡ ಹೆಂಡತಿ ಎತ್ತಿನ ಗಾಡಿ ಹತ್ತಿಕೊಂಡು ಹೊಲಕ ಮನೆಗೆ ಅಡ್ಡಾಡ್ತಿದ್ರು ಆವತ್ತ.
ಏ ಬಸವ, ಏ ಗಂಡ ಹೆಂಡತಿ ಎತ್ತಿನ ಗಾಡಿ ಕಟ್ಟಿಕೊಂಡು ಹೊಲಕ ಮನೆಗೆ ಹೋಗುತ್ತಿದ್ದರಾವತ್ತ.
ಗಂಡ ಹೆಂಡತಿ ಎತ್ತಿನ ಗಾಡಿ ಹತ್ತಿಕೊಂಡು ಹೊಲಕ ಮನೆಗೆ ಅಡ್ಡಾಡ್ತಿದ್ರು ಆವತ್ತ.
ಸಾವ್ಕಾಶ. ಇವತ್ತ
ಇವತ್ತೇನಾತ್ರಿ ಗುರುವ
ಈಗಿನವ್ರು ಏನ್ ಮಾಡಕತ್ತಾರ ಯಜಮಾನ್ರ ಅಂತಂದ್ರ, ಇತ್ತಿತ್ಲಾಗ ಒಕ್ಕಲ್ತನದಷ್ಟು ಒಟ್ಟು ಮೂಲ್ಯ ಬಿದ್ಬಿಟ್ಟವ್ರಿ.
ಏನ್ ಮಾಡ್ತಾರ್ರಿ? ಏ ಒಕ್ಕಲ್ತನ ಮೂಲೆ ಬಿದ್ದಿಲ್ರಿ.
ಹಾ, ಒಕ್ಕಲ್ತನ ಯಾಕಂದ್ರೆ ಎತ್ತು ಚಕ್ಡಿ ಎಲ್ಲ ಅನ್ನೋದಲ್ಲ ಒಕ್ಕಲ್ತನ ಸಾಮಾನ ಒತ್ತಟ್ಟ ಆಟದಾಗ ಮೂಲ್ಯ ಬಿದ್ದು ಬಿಟ್ಟಾವ.
ಹ್ಮ್ ಹೌದು. ಹಾ
ಈಗಿನವ್ರು ಎತ್ತು ಮಾರಿ ಟ್ಯಾಕ್ಟ್ರಿ ತಗೊಂಡು ಬಂದಾರ್ರಿ.
ಹೌದೌದು.
ದಂಧಕ್ಕೆ ಹುಗುತಿ ಮಾಡಿ ಎಂಟು ಎತ್ತಿನ ಗಾಲಿ ಹದಿನಾರು ಎತ್ತಿನ ಗಾಲಿ ಹುಗುತಿ ಮಾಡಿ ಎರಡೆರಡು ಬೆಡ್ರೂಮ್ ಮಾಡ್ಕೊಂಡಾರ.
ಏ ಬೆಡ್ರೂಮ್ ಬೇಕಲ್ರಿ ಮತ್ ಮಲ್ಕೊಳಕ.
ಹೋಗೋದ ಬೆಡ್ರೂಮ್ ಸಾಲ್ಬೇಕಲ್ಲ.
ಅದಕ್ಕ ಈಗಿನವ್ರು ಏನ್ ಮಾಡಾಕತ್ತಾರಪ್ಪ ಅಂತಂದ್ರೆ, ಒಕ್ಕಲ್ತನ ಮಾಡಿಬಿಟ್ಟು ನಮ್ಮಂತವ್ರು ಹೆಣ್ಣು ಮಕ್ಕಳನ್ನ ಬೈಕ್ ಹೊಡಿ ಯಾಕ ಹಚ್ಚಿ ಗಂಡ ಬಗಲಿಗೆ ವೆರೈಟಿ ಬ್ಯಾಗ್ ಹಾಕೊಂಡು ಕುಂದಿರ್ತಾನ.
ಏನ್ ಮಾಡ್ತಾರ್ರಿ? ಹಾ
ಹಾ, ಹೆಣ್ಣು ಮಕ್ಕಳನ್ನ ಸ್ಕೂಟಿ ಹೊಡಿಯಾಕ ಹಚ್ಚಿ, ಹೆಣ್ಣು ಮಕ್ಕಳನ್ನ ಬೈಕ್ ಹೊಡಿಯಾಕ ಹಚ್ಚಿ.
ಹೌದು. ಹಿಂದ ಕೂರ್ತಾರ ಇವತ್ತ ಆವತ್ತ ಇವತ್ತ ಬೆಟ್ಟರ ಬೆಟ್ಟ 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 ಆವತ್ತ ಆವತ್ತ ಇವತ್ತ ಒಳ್ಳೆಯದಂತೀರಿ ಆವತ್ತ, ನೀವು ಚಲೋ ಅಂತೀರಿ ಆವತ್ತ, ನೀವು ಪಾಡಂತೀರಿ ಆವತ್ತ.
ಹಿಂದಕ್ಕಿನ ಯುವಕರು ಕನ್ಯಾ ನೋಡಿದ ಮೇಲೆ ಪತ್ರದಾರಿ ಕಾಯ್ತಿದ್ದರ ಆವತ್ತ.
ಹಿಂದಕಿನ ಹಿರಿಯರು ಕನ್ಯಾ ನೋಡಿದ ಮೇಲೆ ಪತ್ರದಾರಿ ಕಾಯುತ್ತಿದ್ರು ಆವತ್ತ.
ಏ ಹಿಂದಕ್ಕಿನ ಹುಡುಗರು ಹುಡುಗಿ ನೋಡಿದ ಮೇಲೆ ಪತ್ರದಾರಿ ಕಾಯ್ತಿದ್ದರ ಆವತ್ತ.
ಹಿಂದಕಿನ ಹುಡುಗರು ಕನ್ಯಾ ನೋಡಿ ಬಂದ ಮೇಲೆ ಪತ್ರ ಕಾಯುತ್ತಿದ್ರು ಆವತ್ತ.
ಇವತ್ತ
ಇವತ್ತೇನ್ ಮಾಡ್ತಾರೆ ಈ ಸರ?
ಈಗಿನವ್ರು ನಮ್ಮಂತಾರ ಏನ್ ಮಾಡಕತ್ತವ್ರಿಪ್ಪ ಅಂತಂದ್ರ, ನಮ್ಮ ಅಜ್ಜಾರ್ ಕೂತರ ಟಪ್ಪಿಗೆ ಕುಂತಂತ ಹಿರಿಯರು ಅವಾಗ ತಮ್ಮ ಮದುವೆ ವಯಸ್ಸಿನಾಗ ಕನ್ಯಾ ನೋಡಿ ಬಂದ ಮೇಲೆ ಆ ಕನ್ಯಾ ಮನಸ್ಸಿಗೆ ಬಂದತ್ತಿಲ್ಲ ತಿಳ್ಕೊಳಕ ಅವರು ಪತ್ರ ಕಾಯ್ತಿದ್ರು.
ಏನ್ ಮಾಡ್ತಾರ್ರಿ? ಹೌದು, ಪೋಸ್ಟ್ ಮನ್ ದಾರಿ ಕಾಯ್ತಿದ್ರಿ, ಸೈಕಲ್ ಬರ್ತೈತಿ.
ಹೌದ್ರಿ, ಅವಾಗ ಯಾರ ಮನ್ಯಾಗ ಮೊಬೈಲ್ ಇದ್ದಿಲ್ಲ. ಈಗ ಎಷ್ಟು ಸ್ಪೀಡ್ ಜೀವನ ಆಗೈತೆ ಅಂದ್ರ ಕನ್ಯಾ ನೋಡಿ ಬಂದು ಮಾತುಕತೆ ಮುಗಿದ ಸಾಕು ಮೊಬೈಲ್ನಾಗ ಕಿಸ್ ಕೊಡಕ್ ಚಾಲೂ ಮಾಡ್ತಾರ.
ಹೌದು, ಹಾ ಹಾ, ಹೌದು ಹೌದು.
ಹೆಂಗ ಕೊಡ್ತಾರ ಒಂದು ಕ್ಷಣ ನೋಡೋಣ.
ಹಲೋ,
ಹಲೋ, ಹಾ ಆರಾಮ ನೀನು?
ನಾನು ಆರಾಮದೀನಿ ಆರಾಮದೀನಿ.
ಆರಾಮದೆ. ನಾನು ನಮ್ಮ ದೊಡ್ಡವನು ಕೂಡ ಹುಲ್ಲಾಳಕ್ ಬಂದಿದ್ದೀನಿ.
ಹಾ, ಉಳ್ಳಾಡ್ತಿದ್ಯಾ?
ಹಾ,
ಅಲ್ಲಾಕ್ ಹೋಗಿ?
ಇಲ್ಲ pravachana ಇತ್ತ, ಅದಕ್ಕೆ ದೊಡ್ಡವ್ ಕರ್ಕೊಂಬಂದ ಬರ್ತೀಯೇನು?
ಹಾ, ನನ್ಗೊಂದು ಫೋನ್ ಮಾಡಿ ಮೊದಲು ಹೇಳಕ್ ಬರ್ಲ. ನಾನು ಒಂದು ಗಾಡಿಯಾರ ಬರ್ತಿದ್ದೆ, ಬೈಕಿಗಾರ ಬರ್ತಿದ್ದೆ, ಬಸ್ಸಿಗಾರ ಬರ್ತಿದ್ದೆ.
ನೋಡಿಲ್ಲ, ಹುಲ್ಲಾಳ ಹುಳ ಉಡ ಹುಡುಗರು ಬಾಳ ಅದಾರ, ನೀ ಲಘು ಬಾ.
ಹೌದಾ?
ಹಾ,
ನೀ ಅಲ್ಲೇ ಇರೋ, ನಾ ಬರ್ತೀನಂತ ಪಟ್ನ ಬೈಕ್ ತೊಗೊಂಬಂದ್ಬಿಡ್ತೀನಿ.
ಒಂದ್ ಹತ್ತು ಸಾವಿರ ರೂಪಾಯಿ ಖರ್ಚಿಗೆ ಇಟ್ಕೊಂಡು ಬಾ. ಇಲ್ಲೇ ಜಮಖಂಡಿ ಎಲ್ಲ ಅಡ್ಡಾಡಿ ಪಿಕ್ಚರ್ ಗಿಚ್ಚರ್ ನೋಡ್ಕೊಂಡು ಹೋಗು ಊರಿಗೆ.
ಅಲ್ಲ, ನಾನು ಎಲ್ಲ ಹುಡುಕ್ ಹೋಗಿ ಖರ್ಚು ಮಾಡ್ಕೊಂಡ್ ಬಂದಿನಿ.
ಹಾ
ಈಗ ನಮ್ ಸರಿ ಫೋನ್ ಹಚ್ತೀನಿ, ಅವ್ರ ಫೋನ್ ಪೇ ಹಾಕಿದ್ರೆ ನಾನು ಹತ್ತು ಸಾವಿರ ಅಲ್ಲ ಹದಿನೈದು ಸಾವಿರ ಹಾಕಿಸ್ಕೊಂಡ್ ಬರ್ತೀನಿ ಅಂತ.
ಹಾ, ನಿನ್ನ ಹೆಂಡತಿಗೆ ಏನ್ ಹೇಳಿ ಬರ್ತಿ?
ಹಾ,
ನಿನ್ನ ಹೆಂಡತಿಗೆ ಏನ್ ಹೇಳಿ ಬರ್ತಿ?
ಈ ಏನಪ್ಪ ನೆಟ್ವರ್ಕ್ ಬರೋದಿಲ್ಲ.
ನಿನ್ನ ಹೆಂಡತಿಗೆ ಏನ್ ಹೇಳಿ ಬರ್ತಿ?
ಅಲ್ಲ, ನೆಟ್ವರ್ಕ್ ಬರೋಲ್ಲ, ಕಟ್ ಕಟ್ ಕೇಳ್ಸ ಕುಂತೈತಿ.
ನೀನ್ ನೋಡ್ಬೇಕಂತ ವಿಡಿಯೋ ಕಾಲರ ಮಾಡ.
ವಿಡಿಯೋ ಕಾಲಿಂಗ್ ಮಾಡ್ಯಾ?
ಹಾ
ಹಾ, ಮಾಡ್ತೀನಿ, ನೀನು ಮಾಡು. ನೆಟ್ವರ್ಕ್ ಇದ್ದಲ್ಲಿ ಬಾ ನೀನು.
ಹಾ.
ಹಾ.
ಈಗಿನವ್ರ ಪರಿಸ್ಥಿತಿ ಹೆಂಗಾಗಿತ್ತಪ್ಪ ಅಂತಂದ್ರ, ಮೊಬೈಲ್ ಫೋನ ಬಂದ ಮೇಲೆ ಇವರ
ಏನ್ ಮಾಡ್ತಾರ್ರಿ?
ಮೊಬೈಲ್ ಫೋನ ಬಂದ ಮೇಲೆ ಇವರ ಮಿಸ್ ಕಾಲ ಮಾಡತಾರ ಇವತ್ತ.
ಮಿಸ್ ಕಾಲು.
ಇನ್ನ ಕರೆ ಬಿಳೆ ಮಕ್ಕ ನೋಡಕ್ ವಿಡಿಯೋ ಕಾಲಿಂಗ ಮಾಡತಾರ ಇವತ್ತ.
ಹೌದು,
ಇನ್ನೊಂದ್ ಮಾಡ್ತಾರ, ಮೊಬೈಲ್ ಒಪ್ಪ ಒಪ್ಪ ಕೊಡತಾರ ಇವತ್ತ.
ಆವತ್ತ ಇವತ್ತ ಒಳ್ಳೇದಂತೀರಿ, ಆವತ್ತ ಆವತ್ತ ಇವತ್ತ ಒಳ್ಳೇದಂತೀರಿ, ಆವತ್ತ ನೀವು ಚಲೋ ಅಂತೀರಿ, ಆವತ್ತ ನೀವು ಪಾಡಂತೀರಿ, ಆವತ್ತ.
ಹುಬ್ಬಳ್ಳಿ ಸೀರಿ ಇಲ್ಕದಡಿ ಕುಬಸ ಎಂತ ಚಂದಿತ್ರಿ ಯಾವತ್ತ.
ಹುಬ್ಬಳ್ಳಿ ಸೀರಿ ಇಲ್ಕದಡಿ ಕೋಬಸ ಎಂತ ಚಂದಿತ್ರಿ ಆವತ್ತ.
ಹುಬ್ಬಳ್ಳಿ ಸೀರಿ ಇಲ್ಕದಡಿ ಕುಬಸ ಮಲ್ಕನೋಳ ಸೀರಿ ಎಂತ ಚಂದಿತ್ರಿ ಯಾವತ್ತ.
ಹುಬ್ಬಳ್ಳಿ ಸೀರಿ ಇಳಕಲ್ ದಂಡಿ ಕೂಗುತ್ತ ಎಂಥ ಚಂದಿತ್ರಿ ಆವತ್ತ.
ಇವತ್ತ
ಇವತ್ತೇನಾತ್ರಿ ಸರ?
ಇವತ್ತೇನಾಗೈತೆ ಅಂದ್ರ ಸಹೋದರಿ ಯಾರು ತಪ್ಪು ತಿಳ್ಕೊಬೇಡ್ರಿ, ಇತ್ತಿತ್ಲಾಗ ಚೂಡಿದಾರ ಬಂದವ, ಅವು ಮೈ ತುಂಬ ಬಟ್ಟಿ ನಾನು ಒಪ್ಕೊಂತೀನಿ. ಆದ್ರ ಚೂಡಿದಾರ ದಾಟಿ ಹೆಚ್ಚಿನ ಬಟ್ಟೆ ಬಂದವ. ಎಂತ ಬಟ್ಟೆ ಅಂದ್ರ ಚೂಡಿ ಮಿಡಿ ಅಂತ ಬಂದ, ಚೂಡಿ ಮಿಡಿ ಅಂತ ಬಂದ, ಇಟೀಟ ಇಟೀಟ ಟೈಟಾಗಿ ಜೀನ್ಸ್ ಹಾಕತಾರ.
ಹೌದು ಹೌದು ಹೌದು. ಚೋಟ್ ಚೋಟ ಚೋಟ್ ಚೋಟ ಜಿತ್ತಾಗಿ ಹಾಕತಾರ ಇವತ್ತ ಆವತ್ತ ಇವತ್ತ ಒಳ್ಳೇದಂತೀರಿ ಆವತ್ತ ಆವತ್ತ ಇವತ್ತ ಒಳ್ಳೇದಂತೀರಿ ಆವತ್ತ, ನೀವು ಚಲೋ ಅಂತೀರಿ ಆವತ್ತ, ನೀವು ಬಾಳಂತೀರಿ ಆವತ್ತ.
ಹಿಂದಕ್ಕಿನ ಹಿರಿಯರು ಪಟಗ ಸುತ್ತತಿದ್ರು ನೋಡಬೇಕ್ರಿ ನಾವು ಆವತ್ತ.
ಹಿಂದಕಿನ ಹಿರಿಯರು ಪಟಗ ಸುತ್ತತಿದ್ರ ನೋಡಬೇಕೆ ನಾವು ಆವತ್ತ.
ಏ ಹಿಂದಕ್ಕಿನ ಹಿರಿಯರು ಟೊಪ್ಪಿಗೆ ಹಾಕೋತಿದ್ರು ನೋಡಬೇಕ್ರಿ ನಾವು ಆವತ್ತ.
ಹಿಂದಕಿನ ಹಿರಿಯರು ಟೊಪಿಗೆ ಹಾಕತಾರ ನೋಡಬೇಕೆ ನಾವು ಆವತ್ತ.
ಇವತ್ತ
ಇವತ್ತೇನಾತ್ರಿ ಸರ?
ಈಗ ನಮ್ಮಂತವ್ರು ಏನ್ ಮಾಡಕತ್ತೇವ್ರಿಯಪ್ಪ ಅಂತಂದ್ರ, ಈಗಿನವ್ರಿಗೆ ಸರಿಯಾಗಿ ನಮ್ಮ ತಲೆಗೆ ಟೊಪ್ಪಿಗೆ ಹಾಕೊಳ್ಳೋದು ಗೊತ್ತಿಲ್ಲ, ಮಂದಿ ತಲೆಗೆ ಚಂದ ಟೊಪ್ಪಿಗೆ ಹಾಕಿ ಬರ್ತೀವಿ ನಾವು.
ಹಾ
ಮತ್ತೊಬ್ಬರ ತಲೆ ಚೊಲೋ ಟೊಪ್ಪಿಗೆ ಹಾಕಿ ಬರ್ತೀವಿ, ನಮ್ಮ ತಲೆಗೆ ಹೆಂಗ್ ಟೊಪ್ಪಿಗೆ ಹಾಕೊಂಡು ಇನ್ನೂ ಗೊತ್ತಿಲ್ಲ. ಹರ್ನಾಗಿ ಅಂತ ಪ್ಯಾಂಟ ಹಾಕಿಕೊಂಡ, ಗೊಂಗರಂಗವರು ಕೂದಲ ಬಿಟ್ಕೊಂಡ.
ಹಾ ಕೊಂಗ್ರಂಗ ಕೊಂಗ್ರಂಗ.
ಹಾ, ಯಾಕೋ ತಮ್ಮ ಹೆಬ್ಬುಲಿ ಕಟ್ಟಿಗೆ ಹೌದಿಲ್ಲ?
ಹಾ ಹ್ಮ್.
ಹೆಣ್ಣು ಮಕ್ಕಳಂಗ ಬೇತಾಲಿ ತಕ್ಕೊಂಡ ತಿರುಗಾಡತಾರ.
ಇವತ್ತ ಆವತ್ತ ಇವತ್ತ ಒಳ್ಳೇದಂತೀರಿ ಆವತ್ತ ಆವತ್ತ ಇವತ್ತ ಒಳ್ಳೇದಂತೀರಿ ಆವತ್ತ, ನೀವು ಚಲೋ ಅಂತೀರಿ ಆವತ್ತ, ನೀವು ಬಾಳಂತೀರಿ ಆವತ್ತ.
ಗಂಡ ಹೆಂಡತಿ ಕೊಳ್ಳಾರ್ ಬಂಡಿ ಕಟ್ಟಿಕೊಂಡು ಜಾತ್ರೆಗೆ ಹೋಗುತ್ತಿದ್ದರ ಆವತ್ತ.
ಗಂಡ
ಹಾ,
ಜಾತ್ರೆಲಿಬ್ಬರು ಹೋಗತ್ತಿದ್ರ ಆವತ್ತ.
ಏ ಹೆಂಡತಿ ಮಕ್ಕಳ ಕರ್ಕೊಂಡು ಕೊಳ್ಳಾರ್ ಬಂಡಿ ಕಟ್ಟಿಕೊಂಡು ಜಾತ್ರೆಗೆ ಹೋಗುತ್ತಿದ್ದರ ಆವತ್ತ.
ಹೆಂಡತಿ ಮಕ್ಕಳು ಕರ್ಕೊಂಡು ಕೊಳ್ಳರ್ ಬಂಡಿ ಕಟ್ಟಿಕೊಂಡು ಜಾತ್ರೆಲಿಬ್ಬರು ಹೋಗುತ್ತಿದ್ರ ಆವತ್ತ.
ಹರ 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 ಮಹಾದೇವ್, ಹರ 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 ಮಹಾದೇವ್. ಶ್ರೀ ಸಿದ್ಧಾರೂಢ ಮಹಾರಾಜ್ ಕಿ, ಶ್ರೀ ಸಿದ್ಧಾರೂಢ ಮಹಾರಾಜ್ ಕಿ, ಶ್ರೀ ಸಿದ್ಧಾರೂಢ ಮಹಾರಾಜ್ ಕಿ.
ಓ ಹೇ ಹೇ ತೇರಿ ಬಿಡ್ತೈತೆ ಹೇ
ಹಾ, ಮನಿ ಹೆತ್ತಿ ಕರ್ಕೊಂಡು, ಸ್ವಂತ ಹೆತ್ತಿ ಕರ್ಕೊಂಡು, ತಾಳಿ ಕಟ್ಟಿದ ಹೆಂಡತಿ ಕರ್ಕೊಂಡು, ಹಾ, ಗಂಡ ಹೆಂಡತಿ ಗಂಡಾಗ ಹತ್ತುಕೊಂಡು ಜಾತ್ರೆಗೆ ಹೋಗುತ್ತಿದ್ದರ ಆವತ್ತ.
ಅವ್ವಾ ಬಾಬಾ ಬಾಬಾ ಬಾಬಾ. ಹ್ಮ್ ಹೆಂಡತಿ ಮಕ್ಕಳು ಕರ್ಕೊಂಡು ಹೆಂಡತಿ ಮಕ್ಕಳು ಕರ್ಕೊಂಡು ಕೊಳ್ಳರ್ ಬಂಡಿ ಕಟ್ಟಿಕೊಂಡು ಜಾತ್ರೆಲಿಬ್ಬರು ಹೋಗುತ್ತಿದ್ರ ಅವತ್ತ.
ಹಾ, ಇವತ್ತ
ಇವತ್ತೇನಾತ್ರಿ ಸರ?
ಸಿಕ್ಕ ಸಿಕ್ಕ ಹುಡುಗಿಯರಿಂದ ಅಡ್ಡಾಡಿ ವರ
ಅವ್ವಾ
ಎಲ್ಲಂದ್ರೆ ಹುಡುಗ್ಯಾರ ಜೊತೆ ಲಾಜ್ನಾಗ ವಸ್ತಿ ಮಾಡಬಾಡಿ ಇವರ
ಆಹಾ.
ಏನ್ ಹಚ್ಕೊಂತಾರ ಇವತ್ತ
ಆವತ್ತ ಇವತ್ತ ಒಳ್ಳೆ ಏಸು ಏಸು ಎಚ್ I V ಒಳ್ಳೆಯದಂತೀರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಪಾಡಂತೀರಿ ಯಾವತ್ತ.
ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಪಾಡಂತೀರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ.